ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ನಾವು ಇವಾಗ ಕೂಡ್ಲಿಗಿ ಹೊರವಲಯದ ಚಿತ್ರದುರ್ಗ ರಸ್ತೆಯಲ್ಲಿರುವ ಪಾಲಿಟೆಕ್ನಿಕ್ ಕಾಲೇಜ್ ಮುಂಭಾಗದಲ್ಲಿ ಇದ್ದೀವಿ ವೀಕ್ಷಕರೇ. ಇಲ್ಲಿ ಎನ್ ಎಚ್ ಐವತ್ತು ರಸ್ತೆಯನ್ನು ದಾಟಲು ಅವರಿಗೆ ತುಂಬ ಹರಸಾಹಸ ಪಡಬೇಕಾದಂಥ ಒಂದು ವಿಚಾರ ಇಲ್ಲಿ ಒಂದು ನಮಗೆ ಗೋಚರಿಸ್ತು ವೀಕ್ಷಕರೇ. ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರು ಅನ್ನೋ ಪರಿಸ್ಥಿತಿ ಇದಾಗಿದೆ ನೋಡಿ ವೀಕ್ಷಕರೇ. ಸರಿಸುಮಾರು ಎಂಟುನೂರು ವಿದ್ಯಾರ್ಥಿಗಳು ಪಾಲಿಟೆಕ್ನಿಕ್ ಕಾಲೇಜ್ನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಇಲ್ಲಿ ಇವರಿಗೆ ಒಂದು ಸ್ಕೈ ವಾಕರ್ನ ಅವಶ್ಯಕತೆ ಇದೆ. ಇಲ್ಲಿ ಅಪಘಾತಗಳು ಸಂಭವಿಸುವ ಒಂದು ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ವಿದ್ಯಾರ್ಥಿಗಳು ರಸ್ತೆ ದಾಟಲಿಕ್ಕೆ ಸೂಕ್ತವಾದಂತಹ ಜಿಬ್ರಾ ಕ್ರಾಸ್ಗಳು ಇಲ್ಲ. ಇತ್ತೀಚೆಗೆ ಎಂ ಪಿ ಅವರು ಹೈವೇ ಸುರಕ್ಷತೆಗಾಗಿ ಐವತ್ತು ಕೋಟಿ ಬಿಡುಗಡೆಯಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ಸ್ಕೈ ವಾಕರ್ ಬಂದರೆ ಈ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಮನ್ವಂತರ ಟಿವಿಯ ಆಶಯ. ಈ ಒಂದು ವಿದ್ಯಾರ್ಥಿಗಳಿಗೆ ನಮ್ಮ ಮನ್ವಂತರ ಟಿವಿ ಸದಾ ಬೆಂಗಾಲವಾಗಿ ನಿಂತಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಈಗ ನಾವು ಅಲ್ಲಿ ವಿದ್ಯಾರ್ಥಿಗಳು ಏನು ಮಾತಾಡಿದ್ರು, ಅಲ್ಲಿ ಸ್ಥಳೀಯರು ಕೂಡ ಇಲ್ಲಿ ಒಂದು ಸ್ಕೈ ವಾಕರ್ ಅವಶ್ಯಕತೆ ಇದೆ, ಹಾಗೇನೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಬಸ್ ನಿಲ್ದಾಣದ ಅವಶ್ಯಕತೆ ಅವಶ್ಯಕತೆ ಇದೆ ಕೂಡ ಅಂತ ಅಲ್ಲಿ ಅವರು ಸ್ಥಳೀಯರು ವಿದ್ಯಾರ್ಥಿಗಳು ನಮ್ಮ ಮನ್ವಂತರ ವಾಹಿನಿಯೊಂದಿಗೆ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದ ವರದಿಯನ್ನು ರಾಘವೇಂದ್ರ ಸಾಲುಮನೆ ಕೂಡ್ಲಿಗಿ ಅವರು ನಮ್ಮ ಮನ್ವಂತರ ಒಂದು ಸುದ್ದಿವಾಹಿನಿಯ ನಿರಂತರ ವರದಿಯನ್ನು ಅವರು ಸಾಮಾಜಿಕ ಕಳಕಳಿಯಿಂದ ಮಾಡ್ತಾ ಇದ್ದಾರೆ ವೀಕ್ಷಕರ. ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಮ್ಮ ಒಂದು ಅಳಲನ್ನು ತೋಡಿಕೊಂಡರು ವೀಕ್ಷಕರೇ. ಇಂಥ ಒಂದು ಮುಖ್ಯ ರಸ್ತೆಯಲ್ಲಿ ಹಲವು ಅಧಿಕಾರಿಗಳು ಓಡಾಡ್ತಾರೆ, ಆದರೆ ಯಾರಿಗೂ ಕೂಡ ಇಲ್ಲಿ ಈ ರೀತಿಯಾದಂಥ ಒಂದು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಗಮನಿಸಿಲ್ಲ ಅನ್ನೋದು ಒಂದು ವಿಪರ್ಯಾಸವೇ ಸರಿ ವೀಕ್ಷಕರೇ. ಇದನ್ನು ನಾವು ಶಾಸಕರ ಗಮನಕ್ಕೂ ಕೂಡ ತರೋಣ. ಹಾಗೆಯೇ ಸ್ಥಳೀಯ ಒಂದು ಎಂ ಪಿ ಅವ್ರಿಗೂ ಕೂಡ ಈ ಒಂದು ಈ ಒಂದು ತೊಂದರೆ ಬಗ್ಗೆ ತಿಳಿಸೋಣ ಅಂತ ನಾವು ನಮ್ಮ ಮನ್ವಂತರ ಟಿ ವಿ ಮುಖ್ಯನ ನಾವು ತಿಳಿಸ್ತೀವಿ.
ಹ್ಞೂ
ಬನ್ನಿ, ಅಲ್ಲಿ ವಿದ್ಯಾರ್ಥಿಗಳು ಏನು ಮಾತಾಡಿದ್ರು ನೋಡೋಣ.
ಏನು ಏನು ಕಳಿಸ್ತೀನಿ ಅಂತ ಹೇಳಿದ್ರು? ಬಸ್ಸಿಂದೆಲ್ಲ ನಾವು ಮಾಡ್ತಾಯಿರೋದು.
ಇಲ್ಲಿ ಏನಿಲ್ಲ ಬಾ ಪ್ರ ಸಾಹೇಬ್ರೆ, ಪ್ರಶ್ನೆ ನೀವು ದಯಮಾಡಿ ಈ ರಾಷ್ಟ್ರೀಯ ಹೆದ್ದಾರಿಗೆ ಏನಾನ ಅಕಸ್ಮಾತ್ ಏನಾದ್ರು ಇದು ಅದೇನಂತಾರ ರಾಷ್ಟ್ರೀಯ ಹೆದ್ದಾರಿಗೆ ಅಂಶ ಪವರ್ ಸಾಯ್ತಿಲ್ಲ ಗೊತ್ತಿಲ್ಲ, ಬಟ್ ಇದು ಕಾಲೇಜಿಗೋಸ್ಕರ ಮೇಲ್ಸೇತುವೆ ಮಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ರಿ.
ಹಾಂ, ಮಕ್ಕಳ ಮರಿ. ಹ್ಞೂ, ಮೇಲ್ಸೇತುವೆ.
ಇಲ್ಲಿಂದ ಮರಬನಹಳ್ಳಿಯಿಂದ ಕೂಡ್ಲಿಗಿ ನಮ್ಮ ಈ ಮರಬನಹಳ್ಳಿ ಮುಖಾಂತರ ಒಂದು ಇಪ್ಪತ್ತು ಹಳ್ಳಿ ಬರ್ತಾವೆ.
ಹಾಂ ಹಾಂ
ಇದು ಇದು ಮುಟ್ತದೆ ಸರ್, ಜಗಳ ತಾಲೂಕು ಮುಟ್ತದೆ ಈ ರೋಡ್.
ಹ್ಞೂ
ಓವರ್ ಪ್ಲೇ ಮಾಡಿದ್ರೆ ದಯಮಾಡಿ ಎಲ್ಲ ಅನುಕೂಲ ಆಗತ್ತೆ ನೋಡ್ರಿ.
ಹಾಂ
ಸ ಇವು ಕಾಲೇಜ್ ಪಾಲಿಟೆಕ್ನಿಕ್ ಕಾಲೇಜ್ ಮಕ್ಕಳೆಲ್ಲ ತೊಂದರೆ ಆಗ್ತದ, ಪಬ್ಲಿಕ್ಕಿಗೆ ತೊಂದರೆ ಆಗ್ತದ.
ಹಾಂ ಹಾಂ
ದಯಮಾಡಿ ನೀವು ಅಷ್ಟು ಮಾಡ್ಕೊಡ್ಬೇಕು ಸರ್.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಂಜಣ್ಣ ಅಂತೇಳಿ.
ಹೌದಾ?
ಹಾಂ,
ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀವು ಹೇಳ್ತಾ ಇದ್ದೀರಿ.
ವಿದ್ಯಾರ್ಥಿಗಳ ಅನುಕೂಲ ರೀತಿಯಲ್ಲಿ ಮತ್ತು ಪಬ್ಲಿಕ್ಕಿಗೆ, ರೈತರಿಗೆ ಎತ್ತಿನ ಗಾಡಿ ಹೋಗ್ತಾ ಇರ್ತಾವ.
ಹೌದೌದು. ಹ್ಞೂ ಹ್ಞೂ
ಎಷ್ಟೋ ಎತ್ತಿನ ಗಾಡಿ ಆಕ್ಸಿಡೆಂಟ್ ಆಗೈತೆ. ಮೊನ್ನೊಬ್ಬರಿಗೆ ತಿರ್ಕೊಂಡು ಇಲ್ಲೇ ಆಕ್ಸಿಡೆಂಟ್ ಆಗಿ ನಾಲ್ಕು ಆಗೈತೆ ಸ್ಪಾಟ್ ಇಲ್ಲಿ ಇಲ್ಲಿ.
ಇಲ್ಲೇ?
ಹ್ಞೂ, ಹಂಗಾಗಿ ದಯಮಾಡಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗಮನಕ್ಕೆ ತಗೊಂಬಂದು ಸ್ವಲ್ಪ ಮಾಡಿ ಮಾಡಿಸ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಡ್ರಿ.
ಹಾಂ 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 ಸರಿ, thank you ಅಣ್ಣ.
ಹಾಂ, ತುಂಬ thanks sir.
ಇಲ್ಲಿ ಗುಡ್ಡದಿಂದ ಇಲ್ಲಿ ಕಾಲೇಜುಗಳಿದೆ. ಕಾಲೇಜ್ ಬಿಟ್ಟ ನಂತರ ಇಲ್ಲೊಂದು ಪಾಲಿಟೆಕ್ನಿಕಲ್ ಕಾಲೇಜ್ ಇದೆ.
Polytechnic college
ಇಲ್ಲಿಂದ ಈ ರೋಡ್ ಕ್ರಾಸ್ ಮಾಡೋದಕ್ಕೆ ಬಹಳ ಸಮಸ್ಯೆ ಆಗ್ತೈತೆ ವಿದ್ಯಾರ್ಥಿಗಳಿಗೆ. ಇಲ್ಲಿ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಬರ್ಬೇಕಾರ ಗಾಡಿಗಳು ಭಾಳ ವೆಹಿಕಲ್ಸ್ ಫಾಸ್ಟ್ ಹೋಗ್ತಿರ್ತವೆ. ಈ ಎನ್ ಎಚ್ ಒಂದು ಫೋರ್ ಇರೋದ್ರಿಂದ ಹಂಗಾಗಿ ತಾವೇನು ಮಾಡ್ಬೇಕು ಅಂದ್ರೆ ಸರ್ಕಾರ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಅಲ್ಲಿಂದ ಒಂದು ಬ್ರಿಡ್ಜ್ ಕಟ್ಬಿಟ್ರೆ ಆ ಕಡೆಗೆ ಮೇಲ್ ಸೇತುವೆ ಅಂತದ್ದು ಆ ಕಡೆಗೆ ಅಲ್ಲಿ ಇಳಿತಾರೆ, ಅಲ್ಲಿ ಬಂದ್ಬಿಟ್ಟು ಈ ರೀತಿ ಒಂದು ಮಾಡ್ಕೊಡಕ್ಕೆ ಸರ್ಕಾರಕ್ಕೆ ಈ ರೀತಿಯ ಒಂದು ಮನವಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಭಾಳ ಹೆಲ್ಪ್ ಆಗುತ್ತೆ ಒಂದು ಮಾಡಿಕೊಟ್ರೆ ವಿದ್ಯಾರ್ಥಿಗಳಿಗೆ.
ಎಷ್ಟು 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 ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ?
ಒಂದು ಎಂಟುನೂರು ವಿದ್ಯಾರ್ಥಿ ಇದ್ದಾರೆ ಸರ್.
ಎಂಟುನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಹೆಣ್ಮಕ್ಳು ಗಂಡು ಮಕ್ಕಳು. ಹ್ಞೂ ಹ್ಞೂ ಮೇಲ್ಸೇತುವೆ ಬೇಕೇ ಬೇಕು. ಅದರಿಂದ ಇಲ್ಲೇನೇ ಆಕ್ಸಿಡೆಂಟ್ ಆಗೋ ಸಂಭವ ಆಗಿದಾನೆ, ನಡೆದಿದ್ದಾನೆ?
ಆಗಿದ್ದಾವೆ ಸರ್, ನಾಲ್ಕು ಸ್ಪಾಟ್ ಆಗಿದ್ದಾವೆ ಸರ್.
ಸ್ಪಾಟ್ ಆಗಿದ್ದಾವೆ. ಹಾಂ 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 ಅದು ಸ್ಪಾಟ್ ಆಗಬಾರ್ದು. ಸರ್ಕಾರ ಮೇಲ್ಸೇತುವೆ ಮಾಡಿಕೊಟ್ರೆ ನಿಮಗೆ ರೋಡ್ ಕ್ರಾಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಅನುಕೂಲ.
ಹ್ಞೂ thank you. ನಿಮ್ಮ ಹೆಸರು?
Shakeel sir,
Shakeel. ಎಷ್ಟನೇ ಕ್ಲಾಸು? ನೀವೇನು ಓದ್ತಾ ಇದ್ದೀರಿ?
diploma second sem second sem diploma.
Diploma second sem.
ಹಂಗೆ ಹೇಳ್ರು, ನೀವು ಇಸ್ಗೆಲ್ಲ ಮಾಡ್ತೀವಿ ನಿಮ್ಗೆಲ್ಲ
ನಿಮ್ಮ ಹೆಸರು?
ರವಿ ನಾಯ್ಕ್.
ಹೌದಾ?
ಮೇಲ್ಸೇತುವೆ
ಏನಾಗಬೇಕಿಲ್ಲಿ?
ಸರ್, ಇಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಇದಾವೆ. ನಮ್ಮ ಕಾಲೇಜಿಂದ ಬಸ್ ಇಲ್ಲ, ಹೋಗೋಕ್ಕೆ ಬಸ್ ಇಲ್ಲ. ಅದಕ್ಕೆ ಮತ್ತೆ ರೋಡ್ ಕ್ರಾಸ್ ಮಾಡೋದಕ್ಕೆ ಏನೂ ಇಲ್ಲ ಸರ್. ತುಂಬಾನೇ ಪ್ರಾಬ್ಲಮ್ಸ್ ಇದಾವೆ ಇಲ್ಲಿ.
ಹಾಂ
ಅಲ್ಲಿಂದ ಸ್ವಲ್ಪ ಮೇಲ್ಸೇತುವೆ ಸರ್ಕಾರ ಗಮನಕ್ಕೆ ತಂದ್ರೆ, ಮೇಲ್ಸೇತುವೆ ತಂದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ
ಅದಕ್ಕಾಗಿ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ.
ಸರ್ಕಾರದವ್ರು ಮಾಡಿಕೊಡ್ಬೇಕು.
ಹೌದು ಸರ್.
ಭಾಳ ಓವರ್ ಸ್ಪೀಡ್ ಬರ್ತಾವಲ್ಲ?
high low high low speed, high
ನೂರು ನೂರ ಇಪ್ಪತ್ತು kilometre
ನೋಡ್ತೀರಲ್ಲ sir, ಬೇಕಾದ್ರೆ ವಿಡಿಯೋ ಮಾಡಿ ಸರ್.
over speed
ಕಾರ್ಗಳು
ನೂರ ಇಪ್ಪತ್ತರ ಬರ್ತಾವೆ
ಹ್ಞೂ
ಅಲ್ಲ ಸರ್,
ಫಾಸ್ಟ್.
ಎಷ್ಟು ಸ್ಪೀಡ್ ಬರುತ್ತೆ ನೋಡಿ ಬೇಕಾದ್ರೆ ನೀವೇ.
ರಾಷ್ಟ್ರೀಯ ದರದ ಸ್ಪೀಡ್ ಇದ್ದೇ ಇರ್ತಾವ.
ಬೇಕಾದ್ರೆ ನಾವೇ ಒಂದು ವಿಡಿಯೋ ಮಾಡಿ ಕಳಿಸ್ತೀವಿ ಸರ್ಕಾರದವರಿಗೆ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬಾನೇ ಪ್ರಾಬ್ಲಮ್ ಇದಾವೆ ಸರ್ ನಮ್ಮ ಕಾಲೇಜಲ್ಲಿ.
ಈಗೆಲ್ಲ ಮೋದಿ ಸಾಹೇಬ್ರ ಸ್ಕೀಮ್ ಇರೋದ್ರಿಂದ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇರೋದ್ರಿಂದ ಮೋದಿ ಸಾಹೇಬ್ರ ಅದಕ್ಕೆಲ್ಲ ಕಣ್ಣು ಹಾಕಿ ದಯಮಾಡಿ ಇದೊಂದು ಮಾಡಿಕೊಟ್ರೆ ಭಾಳ ಚೆನ್ನಾಗಿರ್ತದೆ ಸರ್.
ಹಾಂ.
ಭಾಳ ಹೆಲ್ಪ್ ಆಗುತ್ತೆ.
ಪಾಲಿಟೆಕ್ನಿಕ್ ಕಾಲೇಜ್ ಮತ್ತು ಲೇಡೀಸ್ ಕಾಲೇಜ್ ಬೇರೆ ಇಲ್ಲ ಆಗ್ತದ. ಮತ್ತು ಆಮೇಲೆ ಜೆಡ್ ಪಿ ಆಫೀಸ್ ಇಲ್ಲೇ ಇಲ್ಲೇ ಬರ್ತತ, ಜಿಲ್ಲಾ ಪಂಚಾಯತ್ ಆಫೀಸ್.
ಹ್ಞೂ ಹ್ಞೂ ಹ್ಞೂ
ಬಡ್ರ ಬಗ್ಗೆ ಹೋಗ್ತಿರ್ತಾರೆ, ಚಕ್ರ ಎತ್ತನೇ ಗಾಡಿ ಹೋಗ್ತದೆ, ರೈತರು ಭಾಳ ರೈತರು. ಹಂಗಾಗಿ ಆಕ್ಸಿಡೆಂಟ್ ತಿಂಗಳಿಗೆ ಒಂದು ಆಗ್ತದೆ ನೋಡ್ರಿ, ತಿಂಗಳ ಒಂದು ಆಕ್ಸಿಡೆಂಟ್ ಇಲ್ಲೊಂದು ಇಲ್ಲಿ ಆ ಕಡೆಗೆ ಒಂದು.
ಹ್ಞೂ
ಹಂಗಾಗಿ ದಯಮಾಡಿ ಮಾಡಿಕೊಟ್ರೆ ಇಲ್ಲಿಂದ ಮರವಾಗಿರುವ ಎಲ್ಲ ಒಂದು ಇಪ್ಪತ್ತಳ್ಳಿ ಸೇರ್ತಾವೆ. ಈ ಮಾಡಿಕೊಟ್ಟೆ ಬಂದ್ರೆ ಮರಬಕ್ಕೆ ಹೋಗ್ಬೋದು, ಅಮ್ನಿಕೆರೆ, ಕಕ್ಕುಪ್ಪಿ ಆ ಕಡೆ ಕೊಟ್ಟಂದ್ರೆ ಕೂಡ ಈ ಕಡೆ ಭಾಳ ಜಗಳ ತಗೊಂಡು ಹಳ್ಳಿಗಳು ಟಚ್ ಆಗ್ತಾವೆ.
ಹಾಂ ಹಾಂ
ಕೆಲ ಜೊತೆ ಮಾಡಿ ಕಾಲೇಜಿಗೆ ಅನುಕೂಲ ಆಗತ್ತ, ಹೋಗಿ ಜನಗಳಿಗೆ ಅನುಕೂಲ ಆಗತ್ತೆ ನೋಡಿ.
ಹಾಂ ಹೌದಲ್ಲ?
ಹಂಗಾಗಿ ಸರ್ಕಾರ ಗಮನಕ್ಕೆ ತರಬೇಕು
ಸರ್ಕಾರ ಆದಷ್ಟು ಬೇಗನೆ ಎಚ್ಚೆತ್ತು ಇದನ್ನೊಂದು ಸ್ವಲ್ಪ ಕ್ಲಿಯರ್ ಮಾಡಿಕೊಟ್ರೆ ಸಮಸ್ಯೆ ಬಗೆಹರಿತೈತೆ.
ನೋಡಿ. ಇಲ್ಲೇ ವಿಡಿಯೋ ಮಾಡ್ತಾರೆ ಎಲ್ಲ.
ತಮ್ಮ ದಯಮಾಡಿ ಇನ್ನೊಂದು ಸ್ವಲ್ಪ ಬರೀ ಬಾ ನೀಟಾಗಿ. ನೀವು ಕಾರ್ ಬರ್ತಾವ ಹುಡುಗ ನೋಡ್ರಿ ಸ್ವಲ್ಪ, ಯಾಕೆ ಗೊತ್ತೇನ, ಭಾಳ ಫಾಸ್ಟ್ ಇರ್ತಾವ ಕಾರ್ಗಳು. ಅದೇ ಲೇಡೀಸ್,
ಹಾಸ್ಟೆಲ್ ವ್ಯವಸ್ಥೆ ಇದೆ, ಬಟ್ ಅದು
ಯಾವುದು?
ಅದು ಲೇಡೀಸ್ ಹಾಸ್ಟೆಲ್
ಹಾಸ್ಟೆಲ್ ವ್ಯವಸ್ಥೆ ಇದೆ, ಬಟ್ ಅದು ಹಾಸ್ಟೆಲ್ ಓಪನ್ ಆಗಿಲ್ಲ, ಇನ್ನ ಅರ್ಧದಲ್ಲೇ ಇದೆ, ಕಟ್ಸ್ತಾ ಇದ್ದಾರೆ.
ಲೇಡೀಸ್ ಕಾಲೇಜ್ ಹೌದಲ್ಲ?